ಇದಾದ ನಂತರ ಎರಡನೇ ಪಾಯಿಂಟ್, ಇವಾಗ ನೀವು ಸಿಲೆಬಸ್ ಓದ್ಕೊಂಡಿದ್ದೀರಾ, ಸಿಲೆಬಸ್ ಅಲ್ಲಿ ನಿಮ್ಗೆ ಗೊತ್ತಾಗಿದೆ ಏನೇನು ಯಾವ ಯಾವ ಟಾಪಿಕ್ಸ್ ಓದ್ಬೇಕು ಅಂತ. ಪ್ರಶ್ನೆಗಳು ಯಾವ ತರ ಕೇಳ್ತಾರೆ ಅನ್ನೋದು ನೆಕ್ಸ್ಟ್ ನಾವು ಅರ್ಥ ಮಾಡ್ಕೋಬೇಕು. ಇವಾಗ ಎಲ್ಲಾ ಪರೀಕ್ಷೆಗೂ ಒಂದೇ ತರ ಪ್ರಶ್ನೆಗಳು ಕೇಳೋದಿಲ್ಲ. ನೀವು ನಿಮ್ಮ ಡಿಗ್ರಿ ಎಕ್ಸಾಮ್ಗೆ ಯಾವ ತರ ಪ್ರಶ್ನೆ ಕೇಳ್ತಾರೆ ಆ ತರ ನಮ್ಮ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಕೇಳೋದಿಲ್ಲ. ಅಲ್ಲಿ ಕೇಳೋ ಪ್ರಶ್ನೆ ಒಂದು ವಿ ಎ ಎಕ್ಸಾಮ್ ಅಲ್ಲಿ ಕೇಳೋದಿಲ್ಲ, ವಿ ಎ ಎಕ್ಸಾಮ್ ಅಲ್ಲಿ ಕೇಳೋ ಪ್ರಶ್ನೆ ಎಫ್ ಡಿ ಎ ಎಕ್ಸಾಮ್ ಅಲ್ಲಿ ಕೇಳೋದಿಲ್ಲ, ಎಫ್ ಡಿ ಎ ಎಕ್ಸಾಮ್ ಅಲ್ಲಿ ಕೇಳೋ ಪ್ರಶ್ನೆ ಯು ಪಿ ಎಸ್ ಸಿ ಅಲ್ಲಿ ಕೇಳೋದಿಲ್ಲ. ಎಲ್ಲಾದರೂ ಬೇರೆ ಬೇರೆ ರೀತಿಯ ಪ್ರಶ್ನೆಗಳನ್ನೇ ಕೇಳ್ತಾರೆ. ಸೊ ಹಂಗಂತ ನಿಮಗೆ ಕ್ವೆಶನ್ ಪೇಪರ್ ನೋಡ್ಬೇಕೋ ಬೇಡವೋ? ನೋಡ್ಬೇಕೋ ಬೇಡವೋ? Exactly. The second thing that I want you to do is, ಯಾವುದೇ ಎಕ್ಸಾಮ್ ತಗೊಳ್ಳಿ ನೀವು, ಯಾವ ಎಕ್ಸಾಮ್ ತಗೊಂಡ್ರು ಲಾಸ್ಟ್ ಹತ್ತು ವರ್ಷದ ಕ್ವೆಶನ್ ಪೇಪರ್ನ ನೀವು ಕಂಪಲ್ಸರಿ ಕಂಪಲ್ಸರಿ ಹತ್ತು ವರ್ಷದ ಕ್ವೆಶನ್ ಪೇಪರ್ನ ಅನಲೈಸ್ ಮಾಡಬೇಕು. ಇವಾಗ ಅನಲೈಸ್ ಅಂದ್ರೆ ಏನು? ನೀವು ಆ ಪ್ರಶ್ನೆಯನ್ನ ಕೇಳ್ಬೋದು. ಆಯ್ತು ಸರ್, ಇವಾಗ ಹತ್ತು ವರ್ಷದ ಕ್ವೆಶನ್ ಪೇಪರ್ ತಗೊಂಡೆ ನಾನು, ಹತ್ತು ವರ್ಷದ ಕ್ವೆಶನ್ ಪೇಪರ್ ಅಲ್ಲಿ ಪ್ರಿಲಿಮ್ಸ್, ನಾನು I am taking the example of prelims, or I am taking the example of one F D A exam or my own constable exam. ನೀವು ಕಳೆದ ಹತ್ತು ವರ್ಷದಲ್ಲಿ ನೀವು ಒಂದು ಅನಾಲಿಸಿಸ್ ಮಾಡಿದ್ರೆ you can come to one conclusion. ಏನಂತ, ಯಾವ ಸಬ್ಜೆಕ್ಟ್ ಇಂದ ಎಷ್ಟು ಪ್ರಶ್ನೆ ಕೇಳ್ತಾರೆ, ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದನ್ನ ನೀವು ಒಂದು ಕ್ರೋಢೀಕರಿಸ್ಬೋದು. ಇದು ಒಂದಿನದಲ್ಲಿ ಆಗೋದಿಲ್ಲ. Let me tell you, it does not happen in one day. It takes multiple readings. ನೀವು ಒಂದು ಕ್ವೆಶ್ಚನ್ ಪೇಪರ್ ಅನ್ನ ಸುಮಾರು ಹತ್ತು ಸರ್ತಿ ನೀವು ಸುಮ್ಮನೆ ಕೂತ್ಕೊಂಡು ಸಾಲ್ವ್ ಮಾಡಬೇಕು. ಅವಾಗ ನಿಮ್ಗೆ ಜಾಗ್ರಫಿಯಿಂದ ನನಗೆ ಹತ್ತು ಕ್ವೆಶ್ಚನ್ ಕೇಳಿದ್ದಾರೆ, ಎನ್ವಿರಾನ್ಮೆಂಟ್ ಇಂದ ನಮ್ಗೆ ಎಂಟು ಕ್ವೆಶ್ಚನ್ ಕೇಳಿದ್ದಾರೆ, ಹಿಸ್ಟ್ರಿಯಿಂದ ನಮ್ಗೆ ಹದಿನೈದು ಕ್ವೆಶ್ಚನ್ ಕೇಳಿದ್ದಾರೆ, ಜನರಲ್ ನಾಲೆಡ್ಜ್ ಇಂದ ನಮ್ಗೆ ಎಂಟು ಎಂಟರಿಂದ ಒಂಬತ್ತು ಪ್ರಶ್ನೆ ಕೇಳಿದ್ದಾರೆ. ಇದನ್ನೆಲ್ಲ ನೀವು ಲೆಕ್ಕ ಮಾಡ್ಕೊಂಡಾಗ ಯಾವುದಕ್ಕೆ ನಾವು ಹೆಚ್ಚು ಒತ್ತು ಕೊಡಬೇಕು, ಯಾವುದಕ್ಕೆ ಕಡಿಮೆ ಒತ್ತು ಕೊಡಬೇಕು ಅನ್ನೋದು ನಿಮ್ಗೆ ತಿಳಿಯುತ್ತೆ. ಈ ವಿಚಾರನ ನೀವು ಎಲ್ಲೂ ಹೇಳ್ಕೊಡೋದಿಲ್ಲ ನೀವು. ಅಂಡ್ ನೀವು ಯಾವುದೇ ಕೋಚಿಂಗ್ ಸೆಂಟರ್ಗೆ ಹೋದ್ರೂ ಮೊದಲನೇದಾಗಿ ನಿಮ್ಗೆ ಹೇಳೋದಿದೆ, ಇವತ್ತೇನ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಲ್ಲ ಅದನ್ನೇ ಹೇಳೋದು. ನಾವೆಲ್ಲರೂ ಹೋಗಿ ಬಂದಿದೀವಿ ಅಲ್ಲಿ, ಯಾರು ಇಲ್ಲಿ ಹೋಗ್ಲಿಲ್ದವ್ರಿಲ್ಲ, ಎಲ್ಲರೂ ಹೋಗ್ಬಿಟ್ಟೆ ಬಂದಿರೋರು. ಅಲ್ಲಿ ಅನಾಲಿಸಿಸ್ ಮಾಡ್ತಾರೆ. Any coaching center does good analysis. Secondly, they make you write multiple tests. Any coaching center, ನೀವು ಯಾವುದೇ ಒಂದು ಕೋಚಿಂಗ್ ಸೆಂಟರ್ ತಗೊಳ್ಳಿ, ಒಂದು ಒಳ್ಳೆಯ ಕೋಚಿಂಗ್ ಸೆಂಟರ್ ಏನ್ ಮಾಡುತ್ತೆ, ನಿಮ್ಗೆ ಅನಾಲಿಸಿಸ್ ಕೊಡುತ್ತೆ. ಏನು ಎಕ್ಸಾಮ್ಗೆ ಹೆಂಗಿರುತ್ತೆ, ಅದನ್ನ ಯಾವ ತರ ನೀವು ಪ್ರಿಪೇರ್ ಮಾಡ್ಬೇಕು, ಯಾವ ತರ ಓದ್ಬೇಕು, ಇಷ್ಟು ಗಂಟೆ ಓದಿ ಅಷ್ಟು ಗಂಟೆ ಓದಿ ಅಂತ ಯಾರು ಹೇಳೋದಿಲ್ಲ. ಯಾವ ಕೋಚಿಂಗ್ ಸೆಂಟರ್ ನೀನ್ ದಿನಕ್ಕೆ ಹದಿನಾಲ್ಕು ಗಂಟೆ ಓದ್ಬೇಕು, ನೀ ಯಾವ ನಾವಿಲ್ಲಿ ಪಾಸ್ ಆದವ್ರು ಯಾರು ನಿಮಗೆ ಹದಿನಾಲ್ಕು ಗಂಟೆ ಓದ್ಬೇಕು ಅಂತ ನಾವು ಹೇಳೋದಿಲ್ಲ. ನಾವು ಯಾವಾಗ್ಲೂ ಏನ್ ಹೇಳೋದು, ಅನಲೈಸ್ ಮಾಡಿ.
ಪ್ರತಿಯೊಂದು ವಿಚಾರನ ನೀವು ಅನಲೈಸ್ ಮಾಡಬೇಕು. ಸುಮ್ಮನೆ ಹಾಗೆ ಬಿಡೋದಲ್ಲ ಯಾವುದೇ ಮ್ಯಾಟರ್ನ. ಯಾರು ಹೇಳಿದಾರಪ್ಪ ಹೋಗ್ಬಿಟ್ಟು ಎಕ್ಸಾಮ್ ಬರೆಯೋದು ಅಲ್ಲ, ನೀವು ಅದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆಯನ್ನ ಮಾಡಬೇಕು. ಅದಕ್ಕೋಸ್ಕರನೇ ನೀವು ನಾನು ನಿಮ್ಗೆ ಹೇಳ್ತಾ ಇರೋದು, ಕ್ವೆಶ್ಚನ್ ಪೇಪರ್ನ ತಗೊಳ್ಳಿ. ಕ್ವೆಶ್ಚನ್ ಹತ್ತು ವರ್ಷದ್ದು ಯಾವುದೇ ಎಕ್ಸಾಮ್ ನೀವು ತಗೊಳ್ಳಿ, ಅಲ್ಲಿ ಕೆಲವು ಚೇಂಜಸ್ ಆಗಿರ್ತವೆ, ಆದ್ರೆ ನಿಮಗೆ ಒಂದು ಬ್ರಾಡ್ ಐಡಿಯಾ ಸಿಗುತ್ತೆ ಯಾವ ತರ ಪ್ರಶ್ನೆಗಳು ಕೇಳ್ತಾರೆ. ಇವಾಗ ಫಾರ್ ಎಕ್ಸಾಂಪಲ್, ನಾವು ಎಕ್ಸಾಮ್ ಬರೆದ್ಬಿಟ್ಟು ಆಲ್ಮೋಸ್ಟ್ ಎಂಟು ವರ್ಷ ಆಯ್ತು. ಎಂಟು ವರ್ಷದಿಂದ ಇರೋ ಕ್ವೆಶ್ಚನ್ ಪೇಪರ್ಗೂ ಇವತ್ತಿನ ಕ್ವೆಶ್ಚನ್ ಪೇಪರ್ಗೂ the way of framing questions will change. ಕ್ವೆಶ್ಚನ್ನ ಯಾವ ರೀತಿ ಫ್ರೇಮ್ ಮಾಡ್ತಾರೆ ಅನ್ನೋದು ಚೇಂಜ್ ಆಗುತ್ತೆ ಅಷ್ಟೇ ಹೊರತು ಯಾವ ಸಬ್ಜೆಕ್ಟ್ ಇಂದ ತಗೊಂತಾರೆ, ಯಾವ ರೀತಿಯಿಂದ ಅವರು ಪ್ರಶ್ನೆಗಳನ್ನ ಆಲೋಚನೆ ಮಾಡ್ತಾರೆ ಅನ್ನೋದು ಬದಲಾಗೋದಿಲ್ಲ. ಇದು ನಿಮ್ಗೆ ಹೆಲ್ಪ್ ಆಗುತ್ತೆ. ಇದನ್ನ ನೀವು ಮಾಡೋದ್ರಿಂದ ನಿಮ್ಗೆ ಒಂದು ಕ್ಲಾರಿಟಿ ಆಫ್ ಥಾಟ್ ಸಿಗುತ್ತೆ. First, always in life we need to have clarity of thought. ನಮಗೆ ಜೀವನದಲ್ಲಿ ಏನ್ ಬೇಕು ಅನ್ನೋದು ನಮಗೆ ಕ್ಲಿಯರ್ ಆಗಿ ಗೊತ್ತಿದ್ರೆ ನಾವು ನಮ್ಮ ಅರ್ಧ ಜೀವನನ ಗೆದ್ಕೊಂಡಂಗೆ ನಾವು. ಅದಕ್ಕೋಸ್ಕರನೇ the second point that I always insist in any of these you know talks or any of these functions is go through your question papers.